ಪುರಸಭೆ ಮತ್ತು ನಗರಸಭೆ ಸದಸ್ಯರ ಗೌರವಧನ ಹೆಚ್ಚಳಕ್ಕೆ ಸಂಬಂಧಿಸಿದಂತೆ ಇಂದು ವಿಧಾನ ಪರಿಷತ್ ಅಧಿವೇಶನದಲ್ಲಿ ಪ್ರಶ್ನೋತ್ತರ ವೇಳೆ ಪರಿಷತ್ ಸದಸ್ಯ BhimraoPatil ಅವರು ಪುರಸಭೆ ಮತ್ತು ನಗರಸಭೆ ಸದಸ್ಯರ ಗೌರವಧನ ಹೆಚ್ಚಳಕ್ಕೆ ಸರ್ಕಾರ ಕೈಗೊಂಡಿರುವ ಕ್ರಮವೇನು, ಒಂದು ವೇಳೆ ಕ್ರಮ ಕೈಗೊಂಡಿದ್ದರೆ ಎಷ್ಟು ಗೌರವಧನ ಹೆಚ್ಚಿಸಲಾಗಿದೆ, ಇಲ್ಲದಿದ್ದರೆ ಯಾವ ಕಾಲಮಿತಿಯೊಳಗೆ ಹೆಚ್ಚಳ ಮಾಡಲಾಗುವುದು ಎಂದು ಪ್ರಶ್ನಿಸಿದರು. ಸದಸ್ಯರ ಪ್ರಶ್ನೆಗೆ ಉತ್ತರಿಸಿದ ಹಜ್ ಮತ್ತು ಪೌರಾಡಳಿತ ಸಚಿವ RahimKhan, ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷ, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಮಹಾನಗರ ಪಾಲಿಕೆಗಳ ಮೇಯರ್, ಉಪಮೇಯರ್ ಸದಸ್ಯರ ಗೌರವಧನವನ್ನು ಹೆಚ್ಚಳ ಮಾಡುವುದಕ್ಕಾಗಿ ಪರಿಶೀಲಿಸಿ ಪ್ರಸ್ತುತ ನೀಡುತ್ತಿರುವ ಗೌರವಧನವನ್ನು ಪರಿಷ್ಕರಿಸಲು ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿತ್ತು. ಆದರೆ ಆರ್ಥಿಕ ಇಲಾಖೆಯು ಗೌರವಧನವನ್ನು ಪರಿಷ್ಕರಿಸುವ ಪ್ರಸ್ತಾವನೆಯನ್ನು ಒಪ್ಪಿರುವುದಿಲ್ಲ. ಪ್ರಸ್ತುತ ಗೌರವಧನ ಪರಿಷ್ಕರಣೆ ಮಾಡುವ ಪ್ರಸ್ತಾವನೆ ಸರ್ಕಾರದ ಪರಿಶೀಲನೆಯಲ್ಲಿ ಇರುವುದಿಲ್ಲ. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷ, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಮಹಾನಗರ ಪಾಲಿಕೆಗಳ ಮೇಯರ್, ಉಪಮೇಯರ್ ಸದಸ್ಯರಿಗೆ ಆಯಾ ಸ್ಥಳೀಯ ಸಂಸ್ಥೆಯ ಸಂಪನ್ಮೂಲಗಳಿಂದ ಮಾಸಿಕ ಗೌರವಧನವನ್ನು ಪಾವತಿಸಲಾಗುತ್ತಿದೆ ಎಂದು ಲಿಖಿತ ಉತ್ತರವನ್ನು ನೀಡಿದರು. ಸಚಿವರ ಉತ್ತರದ ವಿಚಾರವಾಗಿ ಮಾತನಾಡಿದ BhimraoPatil, ಸಚಿವರು ಉತ್ತರವೇನು ಒದಗಿಸಿದ್ದಾರೆ, ಆದರೆ ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಗೌರವಧನವನ್ನು ಹೆಚ್ಚಿಸಿಲ್ಲ. ಆದ್ದರಿಂದ ಸರ್ಕಾರ ಅವರ ಗೌರವಧನದ ಹೆಚ್ಚಳದ ಬಗ್ಗೆ ಪುನರ್ ಪರಿಶೀಲನೆ ನಡೆಸಬೇಕು ಎಂದರು.
ಸನ್ಮಾನ್ಯ ಸಭಾಪತಿಗಳೇ, ನನ್ನ ಚುಕ್ಕಿಯ ಗುರುತಿನ ಪ್ರಶ್ನೆ ಸಂಖ್ಯೆ ಐದ್ನೂರ ಎಪ್ಪತ್ತೆರಡು ಐದ್ನೂರ ಎಪ್ಪತ್ತೆಂಟು ಮಾನ್ಯ ಮುನ್ಸಿಪಲ್ ಮತ್ತು ಹಜ್ಜು ಸಚಿವರಿಗೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿ.
ಅಧ್ಯಕ್ಷರೇ, ಸಭಾಪತಿಗಳೇ, ಉತ್ತರವನ್ನು ಒದಗಿಸಿದ್ದಾರೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ನಿಂದು ಲಾಸ್ಟ್ ಎರಡು ವರ್ಷ ಹಿಂದ್ಗಡೆ ಕಳಿಸಿದವರು ಒಪ್ಲಿಲ್ಲ ಅಂತ ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ಆದರೆ ಸನ್ಮಾನ್ಯ ಸಭಾಪತಿಗಳೇ, ಸುಮಾರು ಹತ್ತು ಹದಿನೈದು ವರ್ಷದಿಂದ ಏನ್ ಗೌರವ ಧನ ಏನ್ ಕೊಡ್ತಾ ಇದ್ದಾರೆ, ಪ್ರೆಸಿಡೆಂಟ್ ನಾಲ್ಕು ಸಾವಿರ ಎಂಟುನೂರು, ವೈಸ್ ಪ್ರೆಸಿಡೆಂಟ್ಗೆ ಎರಡ್ ಸಾವಿರ ನಾಲ್ಕುನೂರು, ಮೆಂಬರಿಗೆ ಹನ್ನೆರಡು ನೂರು. ಸುಮಾರು ಹದಿನೈದು ವರ್ಷದಿಂದ ಯಾವುದೂ ಸರ್ಕಾರ ಗೌರವಧನ ಜಾಸ್ತಿ ಮಾಡಲಿಲ್ಲ. ಈಗಾಗಲೇ ಹಿಂದೆ ಬರಂತ ಸರ್ಕಾರ ಆಗ್ಲಿ, ಏನೇ ಇದು ಆಗ್ಲಿ, ಪಂಚಾಯತ್ ಪಂಚಾಯತ್ ಮೆಂಬರ್ಗಳಿಗೆ ಎಲ್ಲ ಜಾಸ್ತಿ ಮಾಡಿದಾರೆ ಸರ್ಕಾರ ಸರ್ಕಾರ ವಿಧಿನಿಂದ. ನಾ ಅವ್ರಿಗೆ ಧನ್ಯವಾದವನ್ನು ಕೇಳ್ತೀನಿ.